ಅನಾಭಿವೃದ್ಧಿ ಹಾದಿಯಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಸಮುದಾಯ ಶಾಸಕ ಎನ್ವೈ ಗೋಪಾಲಕೃಷ್ಣ. ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೊಳಕಾಲ್ಮೂರು ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ವೀರಶೈವ ಲಿಂಗಾಯತ ಬೃಹತ್ ಸಮಾವೇಶ ಹಾಗೂ ಸೇವಾ ದೀಕ್ಷಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಭಾಗವಹಿಸಿ ಮಾತನಾಡಿದರು. ವೀರಶೈವ ಲಿಂಗಾಯತ ಸಮುದಾಯ ಬಹಳ ಹಿಂದಿನಿಂದಲೂ ಕೂಡ ಗೌಡಿಕೆ, ಗೊಂಚಗಾರಿಕೆಗಳಿಂದ ಇತರೆ ಸಮಾಜಗಳಿಗೆ ಮಾದರಿಯಾಗಿತ್ತು. ಕಾಲಾನಂತರ ಹಲವಾರು ಕಾರಣಗಳಿಂದ ಹಲವಾರು ಪಂಗಡಗಳಾಗಿ ಒಡೆದು ಹಂಚು ಹೋಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಹಿಂದುಳಿದಿದೆ. ಇಂತಹ ಸಮಾಜಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಹಕಾರ ತುಂಬ ಅಗತ್ಯವಿದೆ. ಸರ್ಕಾರಗಳಿಂದ ವಿಶೇಷವಾದ ಸವಲತ್ತುಗಳನ್ನು ಈ ಸಮಾಜಕ್ಕೆ ನೀಡಿ ಈ ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗಬೇಕಾಗಿ ಅರಣ್ಯ ಸಚಿವ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಬಿ ಖಂಡ್ರೆ ಅವರಿಗೆ ಮನವಿ ಮಾಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬ್ರಹ್ಮಗಿರಿ ಬೆಟ್ಟದ ಸೋಮಶೇಖರ ಸ್ವಾಮೀಜಿ, ಡಾಕ್ಟರ್ ಜಿ ವೀರಭದ್ರ ಸ್ವಾಮಿ, ರುದ್ರಾಕ್ಷಿ ಮಠ ರೇಣುಕಾಸ್ವಾಮಿ, ಚನ್ನವೀರ ಸ್ವಾಮಿಯವರು ವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷರಾದ ಎಂ ಡಿ ಮಂಜುನಾಥ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರು ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಈಶ್ವರ ಬಿ ಖಂಡ್ರೆ ಅವರು ನೆರವೇರಿಸಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಚಿತ್ರದುರ್ಗ ಜಿಲ್ಲಾ ಸಂಸದರು ಗೋವಿಂದ ಕಾರಜೋಳ ಹಾಗೂ ಶಾಸಕ ವಿನಯ್ ಕುಲಕರ್ಣಿ, ಕಾಪು ರಾಮಚಂದ್ರ ರೆಡ್ಡಿ, ಕೆಎಸ್ ನವೀನ್ ಸೇರಿದಂತೆ ಹಲವಾರು ಗಣ್ಯರು, ವೀರಶೈವ ಲಿಂಗಾಯತ ಸಮುದಾಯದ ಪದಾಧಿಕಾರಿಗಳು, ಸಮುದಾಯದ ಮುಖಂಡರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎನ್ನ ಮನ ತುಂಬಿ ನೋಡುವೆ, ಎನ್ನ ಮನವೊಲಿದು ಭಕ್ತಿಯ.
ಇಷ್ಟಲಿಂಗವನ್ನು ನಿತ್ಯ ಪೂಜಿಸುವರು ನಾವು, ಪೂಜಿಸುವರು ನಾವು.
ಗುರು ಹಿರಿಯರ ಸನ್ನಿಧಿಯಲ್ಲಿ ಸಹಸ್ರಾರು ಸಮಾಜ ಬಾಂಧವರ ಸಮಕ್ಷಮದಲ್ಲಿ ನನಗೆ ನೀಡಿರುವ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತೇನೆಂದು ಒಪ್ಪಿ ದೇವರಲ್ಲಿ ಪ್ರಮಾಣ ಮಾಡುತ್ತಿದ್ದೇನೆ.
ಸಂಸದರಲ್ಲಿ ಮತ್ತು ಶಾಸಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಸ್ವಯಂ ಉದ್ಯೋಗ ಸೃಷ್ಟಿಗೆ ಸರ್ಕಾರದ ಮತ್ತು ಸಮುದಾಯದ ಯುವ ಜನರಿಗೆ ಮತ್ತು ಮಹಿಳೆಯರಿಗೆ ಆರ್ಥಿಕ ನೆರವುಗಳನ್ನು ನೀಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಸಮುದಾಯದ ಮಕ್ಕಳಿಗೆ ಹೆಚ್ಚುವರಿ ಸೀಟುಗಳನ್ನು ನಿಗ- ನಿಗದಿಪಡಿಸಬೇಕು. ವಿದೇಶದಲ್ಲಿ ವ್ಯಾಸಂಗ ಮಾಡುತ್ತಿರುವ ವೃತ್ತಿಪೂರ್ವ ಕೋರ್ಸ್ ಮತ್ತು ಕೌಶಲ್ಯ ಅಭಿವೃದ್ಧಿ ತರಬೇತಿ ಪಡೆಯುತ್ತಿರುವ ನಮ್ಮ ಸಮುದಾಯದ ವಿದ್ಯಾರ್ಥಿಗಳಿಗೆ, ಪದವೀಧರರಿಗೆ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ರು ವಿದ್ಯಾರ್ಥಿ ವೇತನವನ್ನು ನಿಗದಿಪಡಿಸುವಂತೆ ಒತ್ತಾಯ ಮಾಡುತ್ತಿದ್ದೇವೆ ಬಂಧುಗಳೇ. ನಮ್ಮ ಸಮಾಜದ ಪರವಾಗಿ ಉನ್ನತ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ಗಳ ವ್ಯವಸ್ಥೆಗಳನ್ನು ಹಾಕಬೇಕು. ನಮ್ಮ ಸಮುದಾಯದ ವಿದ್ಯಾವಂತ ಯುವಕ ಜನರನ್ನು ಗುರುತಿಸಿ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲ ಮತ್ತು ಜೀವನೋಪಾಯ ತರಬೇತಿಯನ್ನು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಾದ ಸಂಸ್ಥೆಗಳ ಮೂಲಕ ನಮ್ಮ ಅಲ್ಪ ಮತ್ತು ಉತ್ಕೃಷ್ಟ ಕೌಶಲ್ಯ ತರಬೇತಿ.
ಅನುಭವಿಸ್ತಕ್ಕಂಥ ಕೆಲಸ ಅನುಭವಿಸಿ ನಮ್ಮ ಜನಾಂಗದ ನಮ್ಮ ಜನಾಂಗದ ಏಳಿಗೆಗೋಸ್ಕರ ನಾನು ದುಡಿತಕ್ಕಂಥ ಕಾರ್ಯಕ್ರಮ ಇದು ಅಂತ ಹೇಳಿ ನನಗೆ ಹೇಳಿದೆ. ಜೊತೆಗೆ ನೀವು ಒಳ್ಳೆ ನಮ್ಮ ಸ್ನೇಹಿತರು ಕೂಡ ಬಹಳ ಹಿಂದಿನಿಂದ ತುಂಬಾ ದಿವಸಗಳಿಂದ ನೋಡಿದ್ರು, ಒಳ್ಳೆ ಸ್ಪೀಕರ್ ಕೂಡ ಅವರು. ಅಸೆಂಬ್ಲಿಯಲ್ಲಿ ನಾವು ಕೂಡ ನೋಡಿದ್ವಿ, ಒಳ್ಳೆ ವಾಗ್ಮಿ. ಅಪೋಸಿಷನ್ ಅಲ್ಲಿ ನಾವು ಖಂಡ್ರೆಯವರು ಇರ್ಬೇಕಾದ್ರೆ ನೇರವಾಗಿ ಖಂಡ್ರೆಯವ್ರಿಗೆ ಸಿದ್ದರಾಮಯ್ಯವ್ರು ಹೇಳಿದ್ರು, ಖಂಡ್ರೆಯವ್ರು ನೀವು ಮಾತಾಡಿ ಸಬ್ಜೆಕ್ಟ್ ಬಗ್ಗೆ ಅಂತ ಹೇಳಿ. ನಿರರ್ಗಳವಾಗಿ ಸರಾಗವಾಗಿ ಅರ್ಧ ಗಂಟೆ ಮಾತಾಡಿದ್ರೆ ಅರ್ಥಗರ್ಭಿತವಾಗಿರ್ತಕ್ಕಂಥ ಭಾಷಣ ಅದರಲ್ಲಿ ಇರ್ತಾ ಇತ್ತು. ಈಶ್ವರ್ ಖಂಡ್ರೆ ಬಗ್ಗೆ ನಮಗೆ ನಿಜವಾಗ್ಲೂ ಬಹಳಷ್ಟು ಗೌರವ ಇದೆ, ಬಹಳ ಅಭಿಮಾನ ಇದೆ. ಸರ್, ಇಲ್ಲಿ ನಾವು ಹಿಂದೆ ಇವರು ಗೌಡರು ಗೊಂಚಿಗಾರರು ಸಂಘಟನೆ ಯಾವ ರೀತಿ ಇರ್ತದೆ, ನೂರ ಆರು ಜನ ಪಂಗಡವರು ಕೂಡ ಒಬ್ಬೊಬ್ಬರು ಒಂದೊಂದು ಕಡೆ ಹೇಳ್ಕೊಂಡು ಹೋಗ್ತಕ್ಕಂಥ ಜನ ಇವತ್ತು ಒಂದ್ ಕಡೆ ನಿಂತ್ಕೊಂಡು ನಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರೆ ಬಹುಶಃ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳೇ ಆಗ್ಬೋದು, ಮನಸ್ಸು ಮಾಡಿದ್ರೆ ನೀವು ಪ್ರಧಾನಮಂತ್ರಿಗಳು ಕೂಡ ಈ ದೇಶದಲ್ಲಿ ಆಗ್ಬೋದು. ಆ ಪ್ರಯತ್ನ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಛಲ, ಒಗ್ಗಟ್ಟಿನ ಫಲದಲ್ಲಿ ಇರುತ್ತೆ. ಯಾವುದೇ ಸಂದರ್ಭದಲ್ಲಿ ಇವತ್ತೇನೋ ಕಷ್ಟಪಟ್ಟು ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ನಾವೆಲ್ಲರೂ ಸೇರಿಸಿ ಒಂದ್ ಕಡೆ ಸೇರಿಸಿದ್ವಿ. ಈ ಒಗ್ಗಟ್ಟಿನ ಒಂದು ಶಕ್ತಿಯನ್ನು ಮಾತ್ರ ನಿಮಗೆ ಕೈ ಹಿಡಿದು ನಿಮಗೆ ಕಾಲಿ ಬಿದ್ದು ಕೇಳ್ಕೊಡ್ತೀನಿ, ಇದನ್ನ ಯಾವುದೇ ರೀತಿಯಲ್ಲಿ ಕೂಡ ಅದನ್ನ ಬ್ರೇಕ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಶಕ್ತಿ ಪ್ರದರ್ಶನ ಯಾವ ರೀತಿ ಇರ್ತದೆ ಇದೇ ರೀತಿ ಇರಬೇಕು. ನಾನು ಎರಡು ಮೂರು ಸಲ ಅಂದ್ಕೊಂಡೆ, ಈ ಕಾರ್ಯಕ್ರಮಕ್ಕೆ ಹೋದ್ರೆ ಹದಿನೈದು ಇಪ್ಪತ್ತು ಜನ ಸೇರೋದಿಲ್ಲ, ಇದಕ್ಕೆ ಯಾಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲಾ ಸ್ನೇಹಿತರುಗಳ ಕೇಳಿದಂತ ಸಂದರ್ಭದಲ್ಲಿ ಬಹಳ ಆಶ್ಚರ್ಯ ಆಯ್ತು.
ಈಶ್ವರ್ ಖಂಡ್ರೆ ಅವ್ರು ಬಂದ್ಮೇಲೆ ನಾನು ಅಲ್ಲಿ ಬರ್ತೀನಿ ಅಂತ ಹೇಳಿದೆ. ಇಲ್ಲಿ ಬಂದ್ಮೇಲೆ ತುಂಬಾ ಆಶ್ಚರ್ಯ ಆಯ್ತು, ಇಷ್ಟು ಜನ ನಮ್ಮ ತಾಲೂಕಿನಲ್ಲಿದ್ದಾರೆ, ನಮ್ಮ ತಾಲೂಕಿಗೆ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ಪ್ರದರ್ಶನ ಕೊಡ್ತಕ್ಕಂಥ ಕೆಲಸ ಚಿತ್ರದುರ್ಗ ಅಲ್ಲ.
ಈ ಲಿಂಗಾಯತ ಧರ್ಮ, ಹಿಂದೂ ಧರ್ಮ ಅಂತಕ್ಕಂಥದ್ದು ಆರು ನೂರು ವರ್ಷ ನಮ್ಮನ್ನು ಪರ್ಕಿಯರು ಆಳಿದರೂ ಕೂಡ, ಬ್ರಿಟಿಷರು ಆಳಿದ್ದಾರೆ, ಮುಸಲ್ಮಾನರು ಆಳಿದ್ದಾರೆ, ಇನ್ನುಳಿದವರು ಆಳಿದ್ದಾರೆ, ಪೋರ್ಚುಗೀಸರು ಆಳಿದ್ದಾರೆ, ಪೇಶ್ವೆಗಳು ಆಳಿದ್ದಾರೆ. ಆದರೆ ಲಿಂಗಾಯತ ಧರ್ಮ ಅಂದ್ರೆ ಬಸವ ಧರ್ಮ ಅಂತಕ್ಕಂಥ ಲಿಂಗಾಯತ ಧರ್ಮ ಯಾವತ್ತೂ ಕೂಡ ಅಳಿಸಿ ಹೋಗಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಂಥ ದೊಡ್ಡ ಸಂದೇಶವನ್ನ ಇಡೀ ಪ್ರಪಂಚಕ್ಕೆ ಬಿಟ್ಟು ಹೋಗಿದ್ದಾರೆ. ನಾನು ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ವಚನ ಸಂಪುಟ ಹೊರಗೆ ತಂದೆ. ಯಾಕಂದ್ರೆ ಯಾವ ಲಿಂಗಾಯತ ಮಂತ್ರಿಗಳು ಧೈರ್ಯ ಮಾಡಿ ತಂದಿದ್ದಿಲ್ಲ. ವಚನ ಸಂಪುಟ ಪ್ರಿಂಟ್.